ನೀರು ಹ್ಯಾಂಗ್ ನಡ್ತೇವಲ್ಲ ಇಂತರ ಖಾಲಿ 2 ವರ್ಷ ಮತ್ತೆ 1100 ಜನ ಇದ್ರು.
ಅವಾಗ ಎಷ್ಟು ಮಂದಿ ಇರ್ದ?
ವ್ಯಾಪಕ ಮಳೆ, ಪ್ರವಾಹ ನಿರ್ವಹಣೆಗೆ ಸಕಲ ಸಿದ್ಧತೆ, ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ನೆರೆಯ ಮಹಾರಾಷ್ಟ್ರ ಹಾಗೂ ಜಿಲ್ಲೆಯಲ್ಲಿ ವ್ಯಾಪಕ ಮಳೆಯಾಗ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಅವರು ಗುರುವಾರ ರಾಯಬಾಗ ತಾಲೂಕಿನ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು.
ಅಣ್ಣ, ಹಿಂದೆ ಬರ್ರಿ. ಅಣ್ಣ, ಮಕಂದರ್ನ. ಮಕ್ಕಂದ್ರ ಒಂದ್ ಸ್ವಲ್ಪ ಹಿಂದೆ ಬರ್ರಿಲ್ಲ. ಹಾ, ಮೊಬೈಲ್.
ಟೋಟಲ್.
ನಮ್ಮ ಕಡೆ ಬಫರ್ ಇದೆ ಸರ್. ಆಲ್ಮಟ್ಟಿದಿಂದ ಈಗ ಬಿಟ್ಟಿದ್ದಾರೆ ಅಂದ್ರೆ ಸರ್, ಸದ್ಯಕ್ಕೆ ನಮ್ಗೆ ಏನು ತೊಂದರೆ ಬರಲ್ಲ ಸರ್. ಅವ್ರು ಒಪ್ಕೊಂಡಿದ್ದಾರೆ ಸರ್. ಈಗ ಎಷ್ಟಿದೆ ಸರ್, ಅಷ್ಟೇ ಇರುತ್ತೆ ಸರ್. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಅವರು ಸ್ಟೋರ್ ಮಾಡೋದಾದ್ರೆ ಯಾರ್ರಿ?
ಆಲ್ಮಟ್ಟಿ.
ಅವರಾದ್ರೆ ನಾವು ಬ್ಯಾಕ್ ಬಂದ್ಬಿಡ್ತೀವಿ.
Correct sir.
ಒಂದಕ್ಕೆ ಹೋದ್ರೆ.
ಅವ್ರಿಗೆ ಆಲ್ಮಟ್ಟಿನಲ್ಲಿ ಸರ್ ಒಂದು 70% ಎಲ್ಲ ಸಿದ್ಧತೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸರ್. ಒಂದೆರಡು ಕಡೆ ಸ್ವಲ್ಪ ನೀರು ನುಗ್ತಾ ಇದೆ ಸರ್. ಅಲ್ಲಿ ನಾವು ಜನರನ್ನು ಮನವೊಲಿಸಿ ಶಿಫ್ಟ್ ಮಾಡಿಸ್ತೀವಿ.
ನಮ್ಮ ಸಿರ್ಗೂರು ಗುಂಡವಾಡಗೆನೋ ನೀರು ಅವ್ರ ವಿಲೇಜ್ಗೆ.
ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಸದ್ಯಕ್ಕೆ ಅವ್ರಿಗೇನು ಇದಾಗಿಲ್ಲ ಇನ್ನೂ.
3.5 ಲಕ್ಷ, 3.5 ಲಕ್ಷ.
ಇನ್ನೂ 1 ಲಕ್ಷ.
ಸ್ಟೇಷನ್ ಮಾಡಿದ್ದಾರೆ ಸರ್.
NDRF.
NDRF Chikkodi.
ಸದಲ್ಗಾದಲ್ಲಿ ಅವರು NDRF ಅವರು 30 ಜನ ಇದ್ದಾರೆ ಸರ್. ಇವ್ರದ್ದು SDRF 15 ಜನ ಇದ್ದಾರೆ ಸರ್. ಹಾಂ ಸರ್, NDRF ಹತ್ರ ಮತ್ತೆ ನಾಲ್ಕು ಬೋಟ್ ಕೂಡ ಎಕ್ಸ್ಟ್ರಾ ಇದೆ. ಅಪಾರ್ಟ್ ಫ್ರಮ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ 35 ಬಿಟ್ಟು.
ನಾವೆಲ್ಲಿ?
ಸದ್ಯಕ್ಕೆ 35 ಬೋಟ್ ನಮಗೆ ಸಾಕಾಗುತ್ತೆ ಸರ್. ಪ್ಲಸ್ NDRF ನಾಲ್ಕು ಬೋಟ್ ಇದೆ ಸರ್. ಅಲ್ಲಿ ಆ ಹೈವೇ ಓಪನ್ ಆದ ತಕ್ಷಣ ಸರ್, ಆ ಇನ್ನೊಂದು NDRF team ಇಲ್ಲಿಗೆ ಬರುತ್ತೆ ಸರ್. ಅವ್ರ ಹತ್ರನೂ ಒಂದು ಐದು ಬೋಟ್ ಇದೆ ಸರ್. ಶಿರೂರು.
ಜಮಖಂಡಿ ಮೀರಜ್ ರಾಜ್ಯ ಹೆದ್ದಾರಿ ಮೇಲಿನ ಕುಡಚಿ ಸೇತುವೆ ಮುಳುಗಡೆಯಾಗಿದ್ದು, ನೀರಿನ ಮಟ್ಟದ ಏರಿಳಿತದ ಕುರಿತು ಮಾಹಿತಿ ಪಡೆದರು. ಬಳಿಕ ಹಳೆ ದಿಗ್ಗೆವಾಡಿಯಲ್ಲಿ ಪ್ರವಾಹ ಪರಿಸ್ಥಿತಿ ವೀಕ್ಷಿಸಿದರು. ಈ ವೇಳೆ ಕುಡಚಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿಯವರು, ಪ್ರವಾಹಕ್ಕೆ ತುತ್ತಾಗುವ ಪ್ರದೇಶಗಳಲ್ಲಿ ಈಗಾಗಲೇ ಅಗತ್ಯ ಮುಂಜಾಗ್ರತಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ.
ಅಷ್ಟೇನಿಲ್ಲ. ಅಲರ್ಟ್ ಮಾಡಿ ಎವ್ಯಾಕ್ಯುಯೇಟ್ ಮಾಡೋದು. ಬರೀ ಇಲ್ಲಿ ಅಂತ ಅಲ್ಲ, ಇಡೀ ಬ್ಯಾಂಕ್.
ಇಡೀ ಬ್ಯಾಂಕ್.
ಪ್ರವಾಹಕ್ಕೆ ತುತ್ತಾಗಬಹುದಾದ ಗ್ರಾಮಗಳನ್ನು ಗುರುತಿಸಲಾಗಿದ್ದು, ಪ್ರವಾಹ ಸಂದರ್ಭದಲ್ಲಿ ಸ್ಥಳಾಂತರಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿದರು. ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗ್ತಾ ಇದ್ದು, 3 ಲಕ್ಷ ಕ್ಯೂಸೆಕ್ ನೀರು ಬಿಟ್ಟಾಗ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿ ತೊಂದರೆಯಾಗಲಿದೆ. ಅದರಿಂದ ಈ ಬಗ್ಗೆ ನಿರಂತರವಾಗಿ ನಿಗಾ ವಹಿಸಲಾಗಿದೆ ಅಂತ ತಿಳಿಸಿದರು. ಸಂಭವನೀಯ ಪ್ರವಾಹ ನಿರ್ವಹಣೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಮಳೆ ಹೆಚ್ಚಾಗುತ್ತಿರುವುದರಿಂದ ರಕ್ಷಣಾ ತಂಡ, ಕಾಳಜಿ ಕೇಂದ್ರ ಸೇರಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿಯಾಗಿರುವುದರಿಂದ ಇನ್ನಷ್ಟು ನೀರು ಬರಬಹುದು. ಈ ಕುರಿತು ನಿಗಾ ವಹಿಸಲಾಗಿದೆ. ಅಗತ್ಯ ಪ್ರದೇಶಗಳಲ್ಲಿ ಕಾಳಜಿ ಕೇಂದ್ರಗಳ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಜನರು ಬಂದರೆ ಯಾವುದೇ ತೊಂದರೆ ಇಲ್ಲ. ಕೆಲವು ಜನರು ಕಾಳಜಿ ಕೇಂದ್ರ ಅಥವಾ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಲು ಹಿಂದೇಟು ಹಾಕುತ್ತಿದ್ದು, ಅಧಿಕಾರಿಗಳು ಅವರ ಮನವೊಲಿಸಲಿದ್ದಾರೆ ಅಂತ ಸಚಿವರು ತಿಳಿಸಿದರು. ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದಿಂದ 3 ಲಕ್ಷ ರೂಪಾಯಿ ನೀಡಲು ಚಿಂತನೆ ನಡೆಸಲಾಗ್ತಿದೆ. ಇದರೊಂದಿಗೆ ಕೇಂದ್ರ ಸರ್ಕಾರದ ನೆರವು ಒದಗಿಸುವುದರ ಜೊತೆಗೆ ಇತರೆ ಯೋಜನೆಗಳು ಪ್ರಯೋಜನ ಕೂಡ ಒದಗಿಸಲಾಗುವುದು ಅಂತ ತಿಳಿಸಿದರು. 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾಗ ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸಾಧ್ಯವಾಗಿರುವುದಿಲ್ಲ. ಅದರಿಂದ ನೆರವು ಮೊತ್ತ ಕಡಿಮೆಯಾದರೂ ಸರಿ, ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸರ್ಕಾರದ ಉದ್ದೇಶವಾಗಿದೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಜಿಲ್ಲೆಯ ಪರಿಸ್ಥಿತಿಯ ಕುರಿತು ಮಾಹಿತಿಯನ್ನು ನೀಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲೆಯಲ್ಲಿ ಸದ್ಯಕ್ಕೆ 35 ಬೋಟ್ ಲಭ್ಯವಿದ್ದು, ಹೆಚ್ಚು ಬೋಟ್ಗಳು ಅವಶ್ಯವಿದ್ದಲ್ಲಿ ಕಾರವಾರದಿಂದ ತರಿಸಲಾಗುವುದು. ಸದ್ಯಕ್ಕೆ ಆತಂಕ ಪಡುವ ಪರಿಸ್ಥಿತಿ ಇಲ್ಲ ಅಂತ ಹೇಳಿದರು. ಮಹಾರಾಷ್ಟ್ರದಲ್ಲಿ 3 ದಿನ ರೆಡ್ ಅಲರ್ಟ್ ಇರುತ್ತದೆ. ನೀರು ಬಿಡುಗಡೆ ಕುರಿತು ಅಲ್ಲಿನ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿಕೊಂಡು ಪರಸ್ಪರ ಮಾಹಿತಿ ವಿನಿಮಯ ಮಾಡಿಕೊಳ್ಳಲಾಗ್ತಿದೆ ಅಂತ ಜಿಲ್ಲಾಧಿಕಾರಿ ವಿವರಿಸಿದರು. ಪರಿಸ್ಥಿತಿ ಆಧರಿಸಿ ಗ್ರಾಮಸ್ಥರನ್ನು ಕಾಳಜಿ ಕೇಂದ್ರಗಳಿಗೆ ಜನರನ್ನು ಸ್ಥಳಾಂತರಿಸಲು ಕ್ರಮ ಕೈಗೊಳ್ಳಲಾಗ್ತಿದೆ. ಖಾನಾಪುರದಲ್ಲಿ ಎನ್ಡಿಆರ್ಎಫ್ ತಂಡವನ್ನು ಕೂಡ ನಿಯೋಜಿಸಲಾಗಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ತಿಳಿಸಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ, ಪ್ರೊಬೇಷನರಿ ಐಎಎಸ್ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ರಾಯಬಾಗ್ ತಹಸೀಲ್ದಾರ್ ಕೆಎಸ್ ಕುಲಕರ್ಣಿ, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗ್ಳೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ನೀರು ಪಾಸ್ ಆಯ್ತಂದ್ರ.
हाँ, ते चुबे से थोड़ू बच्चे से।
ಸರ್, ಪ್ರೆಸ್ದವರು, ಪ್ರೆಸ್ದವರು, ಪ್ರೆಸ್ದವರು.